ಅವ್ರ ನೆನಪು ಮಾತ್ರ ನಮ್ಮ ಜೀವನದಲ್ಲಿ ಸಿಗೋದಲ್ಲ, ಅದು ಸಾಯೋ ತನಕ ಅವ್ರ ನೆನಪಿನಲ್ಲಿ ಇರೋದೇ. ಇದೇ ನಮ್ಮ ಮನೆಯವರು ಅವ್ರು ಹೋದ್ರು ಒಂದು ಬಾಡಿನವ್ರು ಸಿಗ್ತದೂ ಇಲ್ಲ, ಏನೂ ಸಿಗಲಿಲ್ಲ. ನಮ್ಮ ಮನೆ ಹತ್ತಿರ ಸ್ಕೂಲ್ ಬಿಟ್ಟುಕೊಳ್ಳಿ ಇಲ್ಲೇ ಬರ್ತಿದ್ರು ಸ್ಕೂ ಟ್ಯೂಷನಿಗೆ ಬಂದು ಕಡ್ಕ ನಮ್ಮ ಮಕ್ಕಳು ಟ್ಯೂಷನಿಗೆ ಪಾಠ ಹೇಳ್ಕೊಡ್ತಿದ್ರು. ಅದಕ್ಕೆ ಸಂಜೆ ಬಂದು ಅವ್ರ ತಾಯಿಗೆ ಸ್ಕೂಟಿ ಬಂದು ಕರ್ಕೊಂಡು ಹೋಗ್ತಿತ್ತು. ನಿಷ್ಕಾಳಜಿ ಮಾಡಿಬಿಟ್ರು ಲಾಸ್ಟ್. ಅರ್ಜುನದೊಂದು ಬಾಡಿ ತೆಗೆದ್ಮೇಲೆ ಆಯಿತು, ನೋಡ್ಲಿಕ್ಕೆ ಕೇಳಲಿಕ್ಕೂ ಎಲ್ಲ ಏನೂ ಮಾಡಲಿಲ್ಲ. ಎಲ್ಲ ಹೇಳಿದ್ದಾರೆ ಬಂದವಾಗ ಮನೆ ಕಟ್ತಿ ಹಾಗೆ ಹೀಗೆ ಅಂದರು.
ಏನಾದರೂ ಹ್ಞೂ
ಈಗ ಮನೆಯೆಲ್ಲ ಏನೂ ಇಲ್ಲ ಇದೆ, ನಾವೇ ಸ್ವಲ್ಪ ರಿಪೇ ಆವಾಗೆಲ್ಲ ನೋಡಿದ್ರಿನ
ಶಿರೂರು ದುರಂತ ಅಂದರೆ ಆ ಗುಡ್ಡ ಕುಸಿತ ಆಗಿ ಆಗಿರುವಂತಹ ಬಳಿಕದ ಆ ಪರಿಣಾಮಗಳು ಸಾಕಷ್ಟು ನೋವು ಉಂಟು ಮಾಡುವಂಥ ಪರಿಣಾಮಗಳು. ಅಂತಹ ಪರಿಣಾಮಗಳಲ್ಲಿ ಅವತ್ತು ದುರಂತದಲ್ಲಿ ಲಕ್ಷ್ಮಣ್ ನಾಯ್ಕ್ ಅವರ ಪತ್ನಿ, ಎರಡು ಮಕ್ಕಳು ಅವತ್ತು ದುರಂತದಲ್ಲಿ ತಮ್ಮ ಜೀವನ ಕಳೆದುಕೊಳ್ಬೇಕಾಯಿತು. ಇನ್ನು ಮುಖ್ಯವಾಗಿ ಜಗನ್ನಾಥ್ ಅವರು ಕೂಡ ಅವತ್ತಿನ ಆ ದುರಂತದಲ್ಲಿ ತಮ್ಮ ಜೀವನ ಕಳೆದುಕೊಂಡ್ರು.
ಅವ್ರ ಬಾಡಿನೂ ಸಿಗಲಿಲ್ಲ.
ಬಾಡಿನೇ ಸಿಗಲಿಲ್ಲ. ನೀವು ತುಂಬ ಪ್ರಯತ್ನ ಮಾಡಿದ್ರಿ ಅನ್ಸತ್ತಲ್ಲ?
ಅವ್ರು ಭಾಳ ಪ್ರಯತ್ನ ಮಾಡಿದ್ರು, ಆದರೂ ಸಿಗಲಿಲ್ಲ.
ಈಗ ನಾನು ಕೇಳೋದು ನನ್ನ ಪ್ರಶ್ನೆ ಇಷ್ಟೇ, ಈಗ ಅರ್ಜುನ್ ಬಾಡಿಯನ್ನು ಹೇಗಾದರೂ ಮಾಡಿ ಎಲ್ಲರೂ ಸೇರಿ ತೆಗೆದ್ರು, ಕೊನೆಯವರೆಗೂ ಬಿಡಲಿಲ್ಲ.
ತೆಗೆದ್ರು. ಹ್ಞೂ ಹೌದೌದು ಹೌದೌದು ಹೌದು ಹೌದು.
ಕೇರಳದ ಮಾಧ್ಯಮಗಳು ಅಷ್ಟು ಒತ್ತಾಯ ಮಾಡಿ ಅದನ್ನು ಹುಡುಕಿಸಿದ್ವು. ನಮ್ಮ ನಿಮಗೆಲ್ಲೋ ಅನಿಸ್ತಾ ನಮ್ಮ ಕನ್ನಡಿಗರನ್ನು ಎಲ್ಲೋ ಒಂದು ಕಡೆಯಲ್ಲಿ ಕನ್ನಡಿಗರ ಬಾಡಿ?
ನಮ್ಮ ನಮಗೆ ಆ ಕ ಲಾಸ್ಟ್ ನಿಷ್ಕಾಳಜಿ ಮಾಡಿಬಿಟ್ರು.
ಹ್ಞೂ
ಏ ಒಂದು ಆ ಮಣ್ಣು ಇದು ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಅವ್ರದ್ದೊಂದು ಬಾಡಿ ತೆಗೆದು ಕೂಡ ಹೋದರು.
ಅವತ್ತು ಏನಾಗಿತ್ತು? ನೀವು ದುರಂತ ದಿವಸ ಏನೇನಾಯಿತು ಅಂದರೆ ನೀವು ಅವತ್ತು ಅಲ್ಲಿ ಹೋಗಿದ್ರಾ ಅಥವಾ ಏ
ಇಲ್ಲ, ನಾವು ಮನೆಗೇ ಇದ್ರು. ಮ ಎಲ್ಲ ಜನ ಸುನಾಮಿ ಬಂತು ಸುನಾಮಿ ಬಂತು ಅಂತ ಓಡಿ ಬರ್ತಾಯಿದ್ರು.
ಹಾಂ
ಆವಾಗ ನಮಗೆ ನಮ್ಗೆ ಗೊತ್ತಾಗಲಿಲ್ಲ.
ಹ್ಞೂ
ಇಲ್ಲ ಒಬ್ರು ಹೇಳ್ತಿದ್ರು ಸುನಾಮಿ ಬಂತು, ಹಳ್ ಇದು ನೀರು ಬಂತು ಮ್ಯಾನ್ ಅಂದ್ಕೊಂಡೆ.
ಹ್ಞೂ
ನಾನು ಹೇಗೆ ಹಿಡ್ಕೊಳ್ತಿದ್ರು ಏನು ಅಂದ್ಕೊಂಡೆ. ಆಮೇಲೆ ನಮ್ಮ ಚಿಕ್ಕಮ್ಮನ ಮಗಳು ಫೋನ್ ಮಾಡಿ ಹೇಳ್ತು, ಹೀಗಾಗಿದೆ ಅಂದೆ.
ಹ್ಞೂ
ನಾವು ಹೋಗೋದ್ರೊಳಗೆ ಎಲ್ಲ ಮುಗಿದೋಗ್ಬಿಟ್ಟಿದೆ, ಮತ್ತು ನೋಡೋದೇನೂ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ ಅವರು ಎಷ್ಟು ವರ್ಷದಿಂದ ಹೋಟೆಲೆಲ್ಲ ಒಂದೇ ಜಾಗದಲ್ಲಿ?
ಇಪ್ಪತ್ತು ವರ್ಷದಿಂದ ಹ್ಞೂ ಇಪ್ಪತ್ತು ವರ್ಷದಿಂದ ನಡೆಸ್ತಿದ್ದದು.
ಇಪ್ಪತ್ತು ವರ್ಷ. ನೀವು ಅಲ್ಲಿಗೆ ಹೋಗ್ತಾ ಬರ್ತಿದ್ರ ಮಕ್
ಹೌದು, ನಾನು ಶನಿವಾರ ಹೋಗಿ ಬಂದಿದ್ದೆ. ಮಕ್ಳಿಗೆ ಚಿತ್ರಾನ್ನ ಮಾಡಿ ಕೊಟ್ಟು ಬಂದಿದ್ದೆ. ರವಿಯರು ಹೇಳಿದಾಳೆ ಮಕ್ಕಳೆಲ್ಲ ಕಸ್ಕ ತಿಂದು ತಿಂದುಬಿಟ್ರು, ಕಸ್ತಾಡ್ಕ ತಿಂದರು, ಅತ್ತಿಗೆ ನೀ ಮಾಡಿಕೊಟ್ಟು ಚಿತ್ರಾನ್ನ ಅಂತ ಹೇಳಿದ್ದಾಳೆ.
ಹ್ಞೂ ಹ್ಞೂ
ಶನಿವಾರ ಹೋಗಿ ನಮ್ಮ ತಮ್ಮನ ಯಾರಮ್ಮಿಲ್ಲ ಈತ ಮಾತಾಡ್ಸ್ಕೊಂಡು ಬಂದಿದ್ದೆ ನಾನು.
ಹ್ಞೂ
ಒಬ್ರು ಸ್ಕೂಟಿ ಮೇಲೆ ಹೋಗಿ, ಅಂದ್ರೆ ಮಳೆ ಹೋಗ್ಲಿಕ್ಕೆ ಆಗೋದಿಲ್ಲ, ಆದರೂ ಒಬ್ಬರು ಸ್ಕೂಟಿ ತ ಕರ್ಕೊಂಡು ಅವ್ರ ಸಂಗಡ ಹೋಗಿ ಮತ್ತು ತಮ್ಮಗೆ ಮಾತಾಡ್ಸ್ಕೊಂಡು ಬಂದಿದ್ದೆ.
ಹ್ಞೂ
ಅದೇ ಲಾಸ್ಟ್ ಮಾತಾಡ್ದೆ ಅವನ ಹತ್ರ, ಆಮೇಲೆ ಮಾತಾಡಲಿಲ್ಲ. ಮಕ್ಕಳ ಇಬ್ಬರು ಅವರು ಅದು ಹೇಳುವಂಗಿಲ್ಲ. ಅವ್ರು ನಮ್ಮ ಮನೆ ಹತ್ತಿರ ಸ್ಕೂಲ್ ಬಿಟ್ಟುಕೊಳ್ಳಿ ಇಲ್ಲೇ ಬರ್ತಿದ್ರು ಸ್ಕೂ ಟ್ಯೂಷನಿಗೆ ಬಂದು ಕಡ್ಕ ನಮ್ಮ ಮಕ್ಕಳು ಟ್ಯೂಷನಿಗೆ ಪಾಠ ಹೇಳ್ಕೊಡ್ತಿದ್ರು. ಅದಕ್ಕೆ ಸಂಜೆ ಬಂದು ಅವ್ರ ತಾಯಿಗೆ ಸ್ಕೂಟಿ ಬಂದು ಕರ್ಕೊಂಡು ಹೋಗ್ತಿತ್ತು. ದಿನಾ ಸಂಜೆ ಬರೋದೇ ಆಗಿತ್ತು ಅವರು. ನಮ್ಮ ಮನೇಲಿ ಇರೋದು, ನಮ್ಮ ಶನಿವಾರ ಬಂತ ನಮ್ಮ ಮನೇಲಿಯೇ ಶನಿವಾರ ರವಿವಾರ ಅಂದರೆ ಅದೇ ಎಂತ ಮಾಡ್ತೀವಿ ಅವ್ರು ಐದು ಶನಿ ಅಟ್ಟಿದ್ದು ಏನು ಮಾಡೋಂಗೂ ಇಲ್ಲ. ಅವ್ರ ನೆನಪು ಮಾತ್ರ ನಮ್ಮ ಜೀವನದಲ್ಲಿ ಸಿಗೋದಲ್ಲ, ಅದು ಸಾಯೋ ತನಕ ಅವ್ರ ನೆನಪಿನಲ್ಲಿ ಇರೋದೇ. ಇದೇ ನಮ್ಮ ಮನೆಯವರು ಅವ್ರು ಹೋದ್ರು ಒಂದು ಬಾಡಿನವ್ರು ಸಿಗ್ತದೂ ಇಲ್ಲ, ಏನೂ ಸಿಗಲಿಲ್ಲ.
ಈ ಸಲ ಮಲ್ಪೆರು ಭಾರಿ ಮಾಡಿದ್ದಾರೆ, ಭಾಳ ಪ್ರಯತ್ನ ಮಾಡಿದ್ದಾರೆ, ಆದರೂ ಎಲ್ಲೂ ಇದಾಗಲಿಲ್ಲ. ಆ ಮಣ್ಣು ಫಸ್ಟ್ ಮಣ್ಣು ಬಂದು ಆ ಬಿದ್ದಿತ್ತಲ್ರಿ, ಆ ಮಣ್ಣು ತೆಗೆದ್ರೆ ಸಿಗ್ತಿದ್ರೆ ಏನಿಲ್ಲ. ಆ ಮಣ್ಣು ತೆಗಿದೇ ಹೋದರು, ನಿಷ್ಕಾಳಜಿ ಮಾಡಿಬಿಟ್ರು ಲಾಸ್ಟ್. ಅರ್ಜುನದೊಂದು ಬಾಡಿ ತೆಗೆದ್ಮೇಲೆ ಆಯಿತು, ನೋಡ್ಲಿಕ್ಕೆ ಕೇಳಲಿಕ್ಕೂ ಅಲ್ಲ, ಏನೂ ಮಾಡಲಿಲ್ಲ.
ನೀವು ಕೇಳಿದ್ದು ಲಾಸ್ಟಿಗೆ ಇಷ್ಟೇ, ಒಂದು ಮೂಳೆ ಆದರೂ ನಮಗೆ ಕೊಡಿ ಅಂತಿಮ ಸಂಸ್ಕಾರ ಮಾಡಲಿಕ್ಕೆ ಅಂತ ನೀವು ಒಂದು ಮಾತು ಕೇಳಿದ್ರಿ.
ಹೌದು ಹೌದು ಹಾಂ ಹೌದು ಹಾಂ ಕೇಳಿದ್ರು, ನಾವು ಮುಳ್ಳಿನಾದರೂ ಹುಡುಕಿ ಅಂದೆ, ಆಗಲಿಲ್ಲ, ಅವ್ರು ಹುಡುಕಿ ಕೊಡಲಿಲ್ಲ, ಎಂತ ಮಾಡೋದು.
ಹಾಂ ಹಾಂ. ಯಾರಿಗೆಲ್ಲ ಮನವಿ ಕೊಟ್ಟಿದ್ರಿ ನೀವು?
ಸತೀಶ್ ಸೈಲ್ ಇವರಿಗೆ ಹ್ಞೂ ಹೇಳಿದರು, ಅವರು ಸ್ವಲ್ಪ ಪ್ರಯತ್ನ ಮಾಡಿದ್ರು, ಆದರೆ ಆಮೇಲೆ ಅರ್ಜುನ ಬಾಡಿ ಸಿಕ್ಕಿದ ಮೇಲೆ ಏನೂ ಮನಸ್ಸು ಇದು ಮಾಡಲಿಲ್ಲ, ಪ್ರಯತ್ನ ಮಾಡಲಿಲ್ಲ ಆಮೇಲೆ.
ಸತೀಶ್ ಎಲ್ಲ. ಹಾಂ. ಈಗ ನಿಮ್ಮ ಬ್ರದರು ಮತ್ತು ಎರಡು ಮಕ್ಕಳು ಬಾಡಿ ಎಲ್ಲ ತುಂಬ ದೂರ.
ಹಾಂ, ಗಂಗಾವಳಿಯಲ್ಲೇ ಸಮುದ್ರ, ಗಂಗಾವಳಿ ಲಾಸ್ಟ್ ಬ ಇದಕ್ಕೆ ಸಮುದ್ರಕ್ಕೆ ಟಚ್ ಆಗ್ತದೆ, ಟಚ್ ಆಗೋದಲ್ಲಿ ಗಂಗಾವಳಿ ನದಿ ಅಲ್ಲೋಗಿ ಬಿದ್ದಿತ್ತು ಅದು ಎರಡು ಬಾಡಿನೂ, ಮೂರು ನಾಲ್ಕು.
ಹ್ಞೂ. ಎಷ್ಟು ಎಷ್ಟು ದಿವಸ ಆದಮೇಲೆ ಇದು?
ಹಾಂ, ಎರಡು ದಿನ ಆದಮೇಲೆ ಸಿಕ್ಕಿದೆ. ಒಂದು ಒಬ್ಬ ನಮ್ಮ ಲಕ್ಷ್ಮಣ ಅದೇ ದಿನ, ಮಾಮಿ ಲಕ್ಷ್ಮಣ ನಮ್ಮ ಶಾಂತಿ ಅದೇ ದಿನ. ಅದು ನೆನೆಸ್ಕೊಂಡ್ರೆ ಅದೇ ತಲೆಗೆ ಬಳ್ಳಿ ಹಿಡ್ದಂಗೆ ಆಗ್ತದೆ. ಅವ್ರು ನೆನ್ಸ್ಕೊಂಡ್ ನೆನೆಸ್ಕೊಂಡ್ರೆ ರಾತ್ರಿ ಎಲ್ಲ ನಿದ್ರೆನೇ ಬರೋದಿಲ್ಲ, ಎಲ್ಲ ಬಿಟ್ಕೊಂಡೇ ಇರಬೇಕಾಗಿದೆ. ಯಾಕಂದ್ರೆ ನಮ್ಮ ಜೀವನ ಉಳಿಬೇಕಲ್ಲ, ಅವ್ರು ನೆನ್ಸ್ಕೊಂತೇ ಇದು ಮಾಡ್ತಾರೆ, ನಮಗಿದೆ ಎಂತ ಮಾಡ್ತೀವಿ, ನನಗೂ ಆರಾಮಿರೋದಿಲ್ಲ. ಅದಕ್ಕೆ ಅವರು ನೆನಪು.
ಈಗ ನೀವು ಸರ್ಕಾರದಿಂದ ಪರಿಹಾರ ಏನಾದ್ರು ಸಿಕ್ಕಿತಾ ನಿಮಗೆ ಆನಂತರ ಏನಾದರೂ?
ಅದೇ ಬಾಂಡ್ ಮಾಡ್ಕೊಂಡು ಐದು ಲಕ್ಷ ಕೊಟ್ಟಿದ್ದಾರೆ.
ಎಷ್ಟು? ಐದು ಲಕ್ಷ.
ಹಾಂ, ಬಾಂಡ್ ಮಾಡ್ಕೊಂಡು ಅದು
ಏನು ಬಾಂಡು?
ತಪ್ಪು ಹೀಗೆ ಬ ಈಗ ಅವ್ರು ನಾಪತ್ತೆ ಆದವರೆಲ್ಲ ತಪ್ಪು ಬಂದುಬಿಟ್ರೆ ಅಂಬುಲಕ್ಕದಲ್ಲಿ ಹಾಂ ದುಡ್ಡು ಕೊಡ್ಬೇಕು, ಅದಕ್ಕೆ ಬಾಂಡ್ ಮಾಡ್ಕೊಂಡದ್ದು.
ಹ್ಞೂ. ವಾಪಸ್ ದುಡ್ಡು ಕೊ ಬಂದರೆ ಅಂತ.
ಅಂದರೆ ಇವ್ರಿಗೆ ಗೊತ್ತಾಗೋದ, ಈಗ ನಾವು ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ಸರ್ಕಾರ ಗೊತ್ತಾಗೋದಲ್ಲ.
ಹ್ಞೂ.
ಹಾಂ, ಅವ್ರೇನು ಮತ್ತೆ ಬರ್ತಾರೆ, ಅಲ್ಲೇ ಹೋಗಿದ್ದಾರೆ.
ಬಾಂಡ್ ಬರ್ಸ್ಕೊಂಡು ಐದು ಲಕ್ಷ ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಿದ್ದಾರೆ. ಅದು ಮೋದಿಯವ್ರದ್ದು ಎರಡು ಲಕ್ಷ ಬಂದಾಗ ಕೊಡಲೇ ಇಲ್ಲ.
ಈಗ ಎಲ್ಲಿ ನಿಮಗೆ ಸಿಗಲೇ ಇಲ್ಲ ಅದು?
ಇಲ್ಲ, ಸಿಗಲಿಲ್ಲ.
ಅದಾದಮೇಲೆ ಯಾರಾದರೂ ಬಂದು ನಿಮ್ಮನ್ನು ಭೇಟಿಯಾಗಿ ಪರ್ಸ್ನಲಾಗಿ ಏನಾದ್ರು ಹೆಲ್ಪ್ ಮಾಡಿದ್ದಾರೆ ಯಾರಾದರೂ?
ಇಲ್ಲ ಇಲ್ಲ ಇಲ್ಲ, ಯಾರೂ ಬರಲಿಲ್ಲ, ಯಾರೂ ಬರಲಿಲ್ಲ.
ರಾಜಕಾರಣಿಗಳು, ಜನಪ್ರತಿನಿಧಿ ಯಾರು ಬರಲಿಲ್ಲ?
ಆವಾಗ ಬಂದಷ್ಟೇ ರಾಜಕಾರಣಿಗಳು, ಆವಾಗೇ ಫಸ್ಟ್ ಇದಾದಾಗ ಬಂದಿದೆ, ಸ್ವಲ್ಪ ಸಹಾಯ ಮಾಡಿದ್ದಾರೆ ಅವ್ರು ನಮಗೆ, ಮಾಡಲಿಲ್ಲ ಮೊದಲ ಮಾಡಿದ್ದಾರೆ.
ಹ್ಞೂ
ಆದರೆ ಈಗ ಈಗೆಲ್ಲ ಇಲ್ಲಿ ಆಯ್ತು, ದಿವಸ ಕಳೆದೋಯ್ತು.
ಹ್ಞೂ ಹ್ಞೂ
ಈಗ ರೀ ನಮ್ಮ ಹುಡುಗಿ ಹೇಳ್ತಾ ಇರ್ತಾಳೆ, ತನಗೆಲ್ಲಾದರೂ ಆಯಾ ಬಿಲ್ಲರು ಜ ಒಂದು ನೌಕರಿ ಕೊಡಿಸಂದು ಚಲೋ ಆಗಿತ್ತಂದು.
ಹ್ಞೂ
ಯಾರು ತಲೆ ತಕೊಂಬುದಲ್ಲ ಅದು.
ಹ್ಞೂ. ಎಷ್ಟು ಜನ ಮಕ್ಕಳು ನಿಮಗೆ?
ಮೂರು ಮಂದಿ ಹೆಣ್ಮಕ್ಳು, ಇವಳು ದೊಡ್ಡವಳು.
ಹಾಂ, ಈಗ ಏನು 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 ಕೆಲಸ ಮಾಡ್ತಾರೆ ಈಗ ಮಕ್ಕಳು?
ಅದೇ ಇಬ್ಬರಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ಕೊಟ್ಟಿದ್ದಾರೆ ಕೆಲಸನ.
ಹೊರ ಎಷ್ಟು ಸಂಬಳ ಚೆನ್ನಾಗಿದೆಯಾ?
ಸಂಬಳ ಒಬ್ಳಿಗೆ ಹದಿನೈದು ಸಾವಿರ, ಒಬ್ಳಿಗೆ ಇಪ್ಪತ್ತೇನೋ ಇದೆ.
ನೀವು ಪರ್ಮನೆಂಟ್ ಮಾಡಿ ಅಂತ ಹೇಳಿದ್ರೆ?
ಅದೇ ಪರ್ಮನೆಂಟ್ ಮಾಡ್ಲಿಕ್ಕಂದ್ರೆ ಆಗೋದಿಲ್ಲ ಹೇಳೋದು, ಪರ್ಮನೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಎಷ್ಟು ದಿನ ಮಾಡ್ತಾರೆ ಅಷ್ಟು ದಿನ ಅಂತ ಹೇಳ್ತಾರೆ.
ಹ್ಞೂ
ಪ್ರೈವೇಟ್, ಹಾಂ ಪ್ರೈವೇಟೇ ಅಪ್ಪ. ಅವಳಿಗಾದರೂ ಒಂದು ಕಾಯಂ ಮಾಡಿದ್ರೆ ಅಂದ್ರೆ ಕ ಇವರು ಕುಮಾರಸ್ವಾಮಿಯವರು ಆವಾಗೆಲ್ಲ ಮಂಡ್ಯಕ್ಕೆ ಕರ್ಸ್ಕೊಂಡು ಕಾಯಂ ಪರ್ಮನೆಂಟ್ ಜಾಬ್ ಅಂತ ಹೇಳಿದ್ರು. ಅದು ಇನ್ನೂ ಪರ್ಮನೆಂಟ್ ಇಲ್ಲ, ಪಗಾರನೂ ಹೆಚ್ಚಾಗ್ತಾ ಇಲ್ಲ.
ಇನ್ನೂ ಜಾಬ್ ಏನು
ಇಲ್ಲ, ಅದು ಹೊರಗುತ್ತಿಗೆ ಆಧಾರದ ಮೇಲೆ ಇದೆ, ಇನ್ನೂ ಜ ಇದಿಲ್ಲ, ಪರ್ಮನೆಂಟ್ ಮಾಡಲ್ಲ.
ಹ್ಞೂ
ಪರ್ಮನೆಂಟ್ ಮಾಡಿದ್ರೆ ಅವ್ರಿಗೆ ಪಗಾರ ಹೆಚ್ಚಾಗ್ತಿತ್ತು.
ನಿಮ್ಮ ಜೀವನ ನಡೆಸಲಿಕ್ಕೆ ನಿಮಗೆ ದಾರಿ ಏನು? ಈಗ ಏನು ಕೆಲಸ ಏನು ಮಾಡ್ತೀರಿ ನೀವು?
ಅದೇ ನಾ ಒಂದು ಅಂಗನವಾಡಿ ಕೆಲಸ ಮಾಡ್ತೀವಿ, ಮೂರು ವರ್ಷ ಇದೆ ಆಯಿತು ರಿಟೈರ್ಡ್ ಆಗ್ತಿದ್ದು.
ಹ್ಞೂ
ಆಮೇಲೆ ಮಕ್ಕಳೇನಾದ್ರು ಕೊಟ್ಟದ್ದೇ ತಕ್ಕ ಜೀವನ ಮಾಡಬೇಕು.
ದುರಂತ ಎಲ್ಲ ಕಳೆದು ಹೋಯಿತು, ಸಹಜ ಸ್ಥಿತಿಗೆ ವಾಪಸ್ಸು ಬಂದಿದೆ. ನಿಮಗೆಲ್ಲರೂ ಮನೆ ಕಟ್ಟಿ ಕೊಡಲಿಕ್ಕೆ ಅಥವಾ ಬೇರೆ ಏನಾದರೂ?
ಎಲ್ಲ ಹೇಳಿದ್ದಾರೆ ಬಂದವಾಗ ಮನೆ ಕಟ್ತಿ ಹಾಗೆ ಹೀಗೆ ಅಂದರು.
ಹ್ಞೂ
ಈಗ ಮನೆಯೆಲ್ಲ ಏನೂ ಇಲ್ಲ ಇದೆ, ನಾವೇ ಸ್ವಲ್ಪ ರಿಪೇ ಆವಾಗೆಲ್ಲ ನೀವು ನೋಡಿದ್ರೇನ ಫಸ್ಟ್ ಬಂದವಾಗ ನೀವು ಬಂದಿದ್ರಿ ಇಲ್ಲೇ?
ಇಲ್ಲ, ಇಲ್ಲಿಗೆ ಬರಲಿಲ್ಲ, ಅಲ್ಲಿಗೆ ಬಂದಿದ್ದೇವೆ.
ಹ್ಞೂ, ಇಲ್ಲ ಅವು ಇಲ್ಲಿ ಏನೂ ಇಲ್ಲ ಆಗಿತ್ತು ನಮ್ಮ ಮನೆ.
ಹಾಂ
ಈಗ ಮದುವೆ ಅಂತ ಸ್ವಲ್ಪ ಏನೋ ಇದು ಮಾಡ್ಕೊಂಡು ರೆಡಿ ಮಾಡ್ಕೊಂಡಾಗಿದೆ.
ಹ್ಞೂ
ಮನೆ ಕಟ್ಕೊಡ್ತೀರ ಭಾಳ ಮಂದಿ ಹೇಳಿದರು ಬಂದು ಇವರು
ಹ್ಞೂ
ಭರವಸೆ ಕೊಟ್ಟರು.
ಯಾ ಬಂಗ ಮಧು ಬಂಗಾರಪ್ಪನವರು
ಭರವಸೆ ಕೊಟ್ಟದಷ್ಟೇ.
ಹ್ಞೂ
ಭರವಸೆ ಕೊಡುವ ಯಾರು ಮತ್ತೆ ಈಗೇನು ಕೇಳ್ತಾ ಇಲ್ಲ.
ಹ್ಞೂ ಭರವಸೆ ಕೊಟ್ಟು ಅವರವರ ಪಾಡಿಗೆ ಹೋದರು.
ಹ್ಞೂ, ಅವ್ರವ್ರ ಪಾಡಿಗಿದ್ದಾರೆ.
ಹ್ಮ್
ಹ್ಞೂ
ಶಿರೂರು ದುರಂತಕ್ಕೆ ಬೇರೆ ಬೇರೆ ಕಾರಣಗಳ ಬಗ್ಗೆ ಚರ್ಚೆ ಆಗ್ತಾ ಉಂಟು. ಇಲ್ಲಿ ಜನರ ಅಭಿಪ್ರಾಯ ಮುಖ್ಯ. ಯಾರೋ ಬಂದು ಏನೋ ಹೇಳ್ತಾರೆ ಅಂದರೆ ಅದನ್ನು ನಂಬಲಿಕ್ಕೆ ಆಗೋದಿಲ್ಲ.
ಹ್ಞೂ
ವಾಸ್ತವವಾಗಿ ನಿಮಗೆ ಏನು ಅನಿಸ್ತದೆ, ಯಾವ ಕಾರಣಕ್ಕೆ ಆಗಿರಬಹುದು ಅಂತ ಅನಿಸ್ತದೆ ದುರಂತ?
ಅದು ಆಯರ್ ಬೇರೆ ಆ ಥರ ಮಣ್ಣು ತಿಕ್ಕೊಂಡು ಹಂಗಾದದು, ಮತ್ತೇನಲ್ಲ. ಆಯರ್ ಬೇರೆದೇ ಅದು.
ಹ್ಞೂ
ಮಣ್ಣು ಆ ಥರ ತೆಗೆದಿಟ್ಕೊಂಡು ಆ ನಮೂನಿ ಇದು ಮಾಡಿ ನೀರು ಬರೋ ನೀರಿನ ಸಂಗಡನೇ ಅದು ಬಂದ ಮಣ್ಣು ಕುತ್ಕೊಂಡದು. ಆಯರ್ ಬೇರೆ ಮಾಡೋದು ಮತ್ತೇನಲ್ಲ. ಈಗ ಅವರು ತಾವು ನಮ್ಗೆ ಸ್ವಲ್ಪ ಹಣ ಕೊಡು ಅದೂ ಮಾಡ್ತಿಲ್ಲ.
ಮತ್ತನ್ನು ಕಂಬ, ಟವರ್ ಕಂಬ ಹೋಗುದು.
ಸ್ವಾಮೀಜಿಯವ್ರು ಹೋರಾಟ ಮಾಡ್ತಿದ್ದಾರೆ, ಅದು ತ ಅವರ ಮನಸ್ಸಿಗೆ ತಗೊಳ್ಳೋದಲ್ಲ ಅಂತೆ.
ಹ್ಞೂ ಹ್ಞೂ
ತಾ ಹೀಗೆ ಇದು ಮಾಡಬೇಕಂತ.
ಈಗ ಹೆದ್ದಾರಿ ಪ್ರಾಧಿಕಾರದ ಅಲ್ಲಿಂದ ನಿಮಗೇನು ಪರಿಹಾರ?
ಹ್ಞೂ, ಇಲ್ಲ, ಪರಿಹಾರ ಕೊಡಲಿಲ್ಲ ಏನೂ.
ಅಲ್ಲಿ ದುರಂತದ ಸಂದರ್ಭದಲ್ಲಿ ಏಳು ಜನ ಮಾತ್ರ ಇದಾಯಿತು ಅಂತ ಹೇಳೋದು.
ಹ್ಞೂ ಹ್ಞೂ
ಆದರೆ ಬೆಳಿಗ್ಗೆ ಒಂಬತ್ತು ಕಾಲು ಗಂಟೆ ಅಂತ ಹೇಳುವಾಗ ಅಲ್ಲಿ ಆ ಹೋಟೆಲ್ ಸುತ್ತಮುತ್ತ ಸ್ವಲ್ಪ ರಶ್ ಇರ್ತದೆ, ಜನ ಇರ್ತಾರೆ.
ಹೌದು, ಜನ ಇದ್ದ
ಆದರೆ ಏಳು ಜನ ಮಾತ್ರನಾ?
ಹನ್ನೊಂದು ಹನ್ನೊಂದು
ಅಥವಾ ಇಲ್ಲಿಂದ ಹನ್ನೊಂದು ಅಷ್ಟು ಜನ ಮಾತ್ರನಾ?
ಹನ್ನೊಂದು ಮಂದಿ.
ಈಗ ಜನ ಯಾರು ನೋಡಿಲ್ಲ,
ಮತ್ತು ಮಣ್ಣು ಅಡ್ತಲೆ ಅಲ್ಲ ಇದ್ರೆ ಗೊತ್ತಿರ್ತ ಯಾರು ಬತ್ತಿದ್ರಲ್ಲ
ಮಣ್ಣು ತೆಗಿಲಿಲ್ಲ.
ನೋಡಿಲ್ಲ ಯಾರು.
ಹ್ಞೂ
ಅಲ್ಲ ಇದ್ದರೆ
ಅಲ್ಲ, ಏನಂತ ಹೇಳಿ
ಅದು ಒಂದು ಇಪ್ಪತ್ತೈದು ಮೂವತ್ತು ಜನ ಬಂದಿರ್ತಿದ್ರು ಆ ಟೈಮ್
ಸೊ ಬಂದಿರ್ತ
ಹ್ಞೂ
ನಾವು ಹೋಗುವಾಗ.
ಬಂದಿರ್ತೀರ ಅದೇ.
ನಾವು ಅಂಗಡಿಯಲ್ಲಿದ್ದಾಗ ಅಷ್ಟು ಜನ ಬಂದಿರ್ತಿದ್ರು ಆ ಟೈಮಿಗೆ.
ಹ್ಞೂ,
ಅದು ನಾವು ದಿವಸ ಹೋಗ್ಲಿಲ್ಲ.
ಅದರ ಮಣ್ಣು ಪೂರ್ತಿ ತೆರವು ಮಾಡಿದ್ರೆ ಏನಂತ ಹೇಳ್ಬೋದು. ಆದ್ರೆ
ಹೌದು
ಹ್ಞೂ
ಈಗ ಏನಂತ ಹೇಳಲಿಕ್ಕೆ ಆಗುದಿಲ್ಲ, ಯಾರು ಇದ್ದಾರೋ ಏನೋ
ಗೊತ್ತಾಗ್ತಿತ್ತು.
ಅದೆಲ್ಲ ಈಗ ನಾಪತ್ತೆ
ಯಾರಿದ್ದಾರೆ ಏನು ಅಂತ ಒಂದು ಗೊತ್ತಾಗ್ಲಿಕ್ಕಿಲ್ಲ.
ಪೂರ್ತಿ ಗೊತ್ತಾಗೋದಿಲ್ಲ.
ಆದವರೆಲ್ಲ ಮಣ್ಣಡುಗೆ ಇದು
ಹ್ಞೂ ಹ್ಞೂ
ಹ್ಞೂ, ಅವ್ರದ್ದು ಒಂದು ಏಳು ಐದಾರು ಲಕ್ಷ ರೂಪಾಯಿ ಸಾಮಾನು ಹೌದು ಅಲ್ಲಿ ಇಟ್ಟು ದೊಡ್ಡದು ಏನು
ಅಲ್ಲಿ ಮಣ್ಣು ಬಿದ್ದಿದಲ್ಲ, ಎಲ್ಲ ಅವರಲ್ಲಿ ಇದ್ದಾರೆ. ಹಾ,
ಹ್ಞೂ
ಅವ್ರ ಜ ಮನೆ ಸ್ಲ್ಯಾಪನ ಮನೆ ಕಟ್ಟಿಟ್ಟಿದ್ದು ಅದು
ಇಲ್ಲ,
ಎಲ್ಲಿ ಕಟ್ಟಿದ್ರು ಮನೆ?
ಏನೂ ಇಲ್ಲ, ಎಲ್ಲ ನೆಲಸ ಅಲ್ಲೇ ಸೈಡು
ಐದು ಲಕ್ಷ ಇಲ್ಲ, ಅದು ಒಂದು ಇಪ್ಪತ್ತೈದು
ಓ
ಅಲ್ಲೇ ಸೈಡ್ ಕಟ್ಟಿದ ಸ್ಲ್ಯಾಪನ ಮನೆ.
ಮೂವತ್ತು ಲಕ್ಷ ರೂಪಾಯಿ ಹಾನಿಯಾಗಿದೆ ಒಂದು.
ಮಾರನೇ ದಿನ ಟೈಲ್ಸ್ ತರೋಕೆ ಹೋಗೋರಿದ್ರು, ಮಳೆ ಜೋರು ಅಂದ್ಕೊಂಡು ಹೋಗಲಿಲ್ಲ.
ಹಾಂ ಹ್ಞೂ
ಇಲ್ಲ, ಲಕ್ಷ್ಮಣಂದಲೇ ಐದು ಲಕ್ಷ ಮೂವತ್ತೈದು ಲಕ್ಷ ರೂಪಾಯಿ ಮ್ಯಾನ್ ಹಾನಿ ಆಗುದು ಒಂದು.
ಹ್ಞೂ, ಅಟ್ಟಾಗೋದು
ಹ್ಞೂ
ಅಟ್ಟೆ ಫ್ರಿಜ್ಜು ಅದು ಇದು ಸಾಮಾನು ಮತ್ತು ಬಿಲ್ಡಿಂಗ್ ಮನೆ
ಅಟ್ಟಾಗೋದು. ಹೌದು ಹೌದು,
ಇದು
ಮನೆ ಕಟ್ಟಿದ್ದು ಅದೇ.
ಸಿಕ್ಕಾಪಟ್ಟೆ.
ಕ್ಯಾಶ್ ಕ್ಯಾಶ್.
ಹಾ.
ಇದ್ದದ್ದು ಮತ್ತೆ ಕಾಗದ ಪತ್ರ
ಹ್ಞೂ
ಹಾಂ, ಎಲ್ಲ ಹೋಯ್ತಲ್ಲ.
ಮತ್ತೆ ಇದು
ಹಾಂ,
ಈಗ
ಚಿನ್ನ ಚಿನ್ನ
ಎಲ್ಲ ಚಿನ್ನ ಬಂಗಾರ ಎಷ್ಟು ಚಿನ್ನ.
ನಾನು ಕೇಳೋದು, ಈಗ ಅವರು ಹೇಳಿದ್ರೆ ಮೂವತ್ತೈದು ಲಕ್ಷ ಅಷ್ಟು ಅಂದರೆ ಈಗ ಅವ್ರ ಪರಿಹಾರ, ಈಗ ಲಕ್ಷ್ಮಣ್ ಅವ್ರ ಮನೆಯಲ್ಲಿ ಯಾ ಯಾರೂ ಇಲ್ಲ,
ಒಬ್ಬೊಬ್ಬರಿಗೆ ಐದು ಲಕ್ಷ ಕೂಡ
ಅವರ
ಪರಿಹಾರ ಯಾರಿಗೆ ಕೊಟ್ಟರು?
ಅವರು ಅವ್ರ ಮನೆಯವ್ರು ತಗೊಂಡಿದ್ದಾರೆ, ಅಣ್ಣ ತಮ್ಮಂದಿರು ತಗೊಂಡಿದ್ದಾರೆ.
ಅವರ ಬ್ರದರ್ಸ್ ಎಲ್ಲ ಇದ್ದಾರೆ. ಮನೆಯವರು ಅಣ್ಣ ತಮ್ಮಂದ್ರು.
ಅಣ್ಣ ತಮ್ಮಂದಿರಿಗೆ ಕೊಟ್ಟಿದ್ದಾರೆ.
ಹ್ಞೂ, ತಗೊಂಡಿದ್ದಾರೆ.
ಹಾಂ ಹಾಂ.
ಅವ್ರ ಫ್ಯಾಮಿಲಿ ಇಲ್ಲ ಅಲ್ಲ ಯಾರು.
ಒಬ್ಬೊಬ್ರಿಗೆ ಎಷ್ಟು ಪರಿಹಾರ ಬಂತು ಮಕ್ಕಳಿಗೆಲ್ಲ ಸೇರಿ?
ಐದೈದು ಲಕ್ಷ ಅಂತ ಕೊಟ್ಟಿದ್ದಾರೆ ಮಕ್ಕಳಿಗೆ. ಅದೇ ಐದೈದು ಕೊಟ್ಟಿದ್ದಾರೆ ಕಡೆಪ ಇವ್ರದಿಂದ ಮೋದಿ ಬಂದಿದೆ ಅಂತ ಎರಡು ಎರಡು ಲಕ್ಷ.
ಹೌದು, ಮೋದಿ ಬರಲಿಲ್ಲ ಅವ್ರಿಗೆ. ಅದೇ ಏಳು ಏಳು ಆಯ್ತು.
ಹ್ಞೂ, ಏಳು ಏಳು ಆಯಿತು ಒಬ್ಬೊಬ್ಬರಿಗೆ.
ಮತ್ತೆ ಅವ್ರ ತಾಯಿ ಮನೆಯವರು ಸ್ವಲ್ಪ ಕೊಟ್ಟಾರಂತೆ.
ಒಬ್ಬೊಬ್ರು ತಾಯಿ ಮನೆಯವರು,
ತಾಯಿ ಮನೆಯವರೇ ಕೊಟ್ಟಿದ್ದಾರೆ, ಹೌದು.
ಅಂದ್ರೆ
ತಾಯಿ ಮನೆಯವರು,
ಹಾಂ.
ಲಕ್ಷ್ಮಣ ನಾಯಕ್ ಅವರ ಪತ್ನಿ ಇದ್ರಲ್ಲ,
ಹಾಂ,
ಹ್ಞೂ
ಅವರು ತಾಯಿ ಮನೆಯವರಿಗೆ, ಅವ್ರಿಗೆ ಒಬ್ಬ ಒಂದು
ತಾಯಿ ಮನೆಯವ್ರಿಗೆ ಕೊಟ್ಟಿದ್ದಾರೆ.
ಹ್ಞೂ
ಸ್ವಲ್ಪ.
ಇಷ್ಟೊತ್ತು ಮಾತಾಡಿದ್ರಿ, thank you so much.
ಹ್ಞೂ.